ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಜಿಂದಾಬಾದ್ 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 ಜಿಂದಾಬಾದ್. ಇವತ್ತು ದೇಶಕ್ಕೆ ದಿಕ್ಸೂಚಿಯಾದಂಥ ಬಿಹಾರ್ನ ಎಲೆಕ್ಷನ್ಸ್ ರಿಸಲ್ಟ್ಸ್ನ ಘೋಷಣೆ ಆಗಿದೆ. ಎನ್ ಡಿ ಎ ತನ್ನ ಬಿಜೆಪಿ ಮತ್ತು ಜೆ ಡಿ ಯು ಮತ್ತು ಎಲ್ಲ ಎಲ್ ಜೆ ಪಿ ಎಲ್ಲ ಮಿತ್ರ ಪಕ್ಷಗಳು ಸೇರಿಕೊಂಡು ನೂರ ತೊಂಬತ್ತು ಸೀಟ್ಗಳನ್ನ ದಾಟಿದೆ. ಅದನ್ನ ನಾವು ಕರ್ನಾಟಕ ಕೂಡ ಮಾದರಿಯಾಗಿ ತಗೋಬೇಕು. ಮುಂದಿನ ದಿನಗಳಲ್ಲಿ ಕರ್ನಾಟಕ ಕೂಡ ಇನ್ನೂರು ಸೀಟುವರೆಗೆ ಗೆದ್ದು ಕಾಂಗ್ರೆಸ್ ಮುಕ್ತ ಕರ್ನಾಟಕ, ಕಾಂಗ್ರೆಸ್ ಮುಕ್ತ ಭಾರತ ಆಗುತ್ತೆ ಅಂತೇಳಿ ಈ ಮೂಲಕ ನಾನು ತಿಳಿಸ್ಲಿಕ್ಕೆ ಇಷ್ಟಪಡ್ತೇನೆ.
ಮತ್ತು ಬಿಹಾರದ ಚುನಾವಣೆ ಎಲ್ಲ ಎನ್ ಡಿ ಎ ಮೈತ್ರಿಕೂಟ ದೊಡ್ಡ ವಿಜಯ ಭೇರಿಯನ್ನ ಸಾಧಿಸಿದೆ. ಹಾಗೆ ಇದು ಈ ವಿಜಯ ಇಡೀ ದೇಶದ ಮತ್ತು ಬಿಹಾರ್ ಕಾರ್ಯಕರ್ತರ, ಜನತಾ ಪಾರ್ಟಿಯ ಕಾರ್ಯಕರ್ತರ ಇದು ಒಂದು ವಿಜಯ ಇದು. ಹಾಗಾಗಿ ಇದರ ಗಾಳಿ, ಇದರ ಪರಿಣಾಮ ಕರ್ನಾಟಕದ ಮೇಲೂ ಇರುತ್ತೆ, ಹಾಗೆ ಬಳ್ಳಾರಿಯ ಮೇಲೂ ಕೂಡ ಇರುತ್ತೆ. ದೇಶದ ಎಲ್ಲ ಕಡೆ ಕೂಡ ಭಾರತೀಯ ಜನತಾ ಪಾರ್ಟಿಯ ಮುಂಬರುವಂತ ಚುನಾವಣೆಗಳಲ್ಲಿ ಇದು ಒಂದು ವಿಜಯದ ಸಂಕೇತವಾಗಿ ಬಿಹಾರ್ ಚುನಾವಣೆ ಆಗಿದೆ. ಯಾರು ನಮ್ಮನ್ನ ಚೋರಿಕಾ ಪಾರ್ಟಿ ಅಂತಂತ ಹೇಳ್ತಾ ಇದ್ರು ಮತ್ತು ನಮ್ಮನ್ನ ಅವಹೇಳನ ಮಾಡ್ತಾ ಇದ್ರು, ಇವತ್ತು ನಮ್ಮ ಕಾರ್ಯಕರ್ತರನ್ನ ಬೆದರಿಸ್ತಾ ಇದ್ರು.
ನೋಟ್ ಸರಿ.
ಆದ್ರೆ ಇವತ್ತೆಲ್ಲರಿಗೂ ತಕ್ಕ ಪಾಠ ಉತ್ತರ ಏನಂತ ಹೇಳಿದ್ರೆ, ಇವತ್ತು ಬಿಹಾರ್ ಚುನಾವಣೆಯ ಇವತ್ತು ವಿಜಯೋತ್ಸವ, ಇದು ದೇಶದ ವಿಜಯೋತ್ಸವ, ಕಾರ್ಯಕರ್ತರ ವಿಜಯೋತ್ಸವ, ಇದು ಪಕ್ಷದ ವಿಜಯೋತ್ಸವ ಇದು. ಹಾಗಾಗಿ ಎಲ್ರಿಗೂ ಧನ್ಯವಾದಗಳು.
ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಪಡೆಯಿರಿ.